ಇದು ಸರ್ 19 ಸಿಂಗಲ್ ಓನರ್ ಗಾಡಿ ಇದು. ಇದಕ್ಕೆ GPS panic ಇದೆ, ಡಾಕ್ಯುಮೆಂಟ್ ಕಂಟಿನ್ಯೂ ರನ್ನಿಂಗ್ ಇದೆ, 2 ವರ್ಷ FC ಇದೆ ಸರ್. GPS panic ಇದೆ ಇದು. ಇದನ್ನ ಎಂಡ್ ಆಫ್ 5.20 ಮಾಡ್ಕೊಡ್ತೀನಿ. 18 ಸೆಕೆಂಡ್ ಓನರ್ ಸರ್ ಈ ಗಾಡಿ.
ಓಕೆ.
ಇದು ಎಂಡ್ ಆಫ್ ರೇಟ್ 4.40 ಮಾಡ್ಕೊಡ್ತೀನಿ ಸರ್.
4,40,000.
18 ಮಾಡಲ್.
18 ಮಾಡಲು. ಹೇಳಿ sir.
ಸರ್. ಇದು ಬಂದ್ಬಿಟ್ಟು 20 ಮಾಡಲ್ ಗಾಡಿ ಸರ್ ಇದು.
ಓಕೆ.
ಇದು ಎಂಡ್ ಆಫ್ ರೇಟ್ ಸರ್ ಒಂದು 5.60 ಮಾಡ್ಕೊಡ್ತೀನಿ. ಸ್ಮಾಲ್ ನೆಗೋಷಿಯೇಷನ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ ಆರಾಮಾಗಿ.
ಹೆಚ್ಚು ಕಮ್ಮಿ.
ಗಣೇಶ ಹಬ್ಬಕ್ಕೆ ನಿಮ್ ಶೋರೂಮ್ ಅಲ್ಲಿ ಏನ್ ಆಫರ್ ಕೊಡ್ತಾ ಇದೀರಾ ಸರ್?
ಆಕ್ಸಿಸ್ ಅವರಿಗೆ ಆಯಿಲ್ ಸರ್ವಿಸ್ ಮಾಡ್ಕೊಡ್ತೀವಿ.
Okay.
ಆಮೇಲೆ ಯಾವುದೇ ರೀತಿ ವೆಹಿಕಲ್ ಲೋನಿಗೆ ಹೋದ್ರೆ 1% ಕೊಟ್ಕೊಡ್ತೀನಿ. ಫುಲ್ ಕ್ಯಾಶ್ ಅಲ್ಲಿ ಏನಾರ ವೆಹಿಕಲ್ ತಗೊಂಡ್ರೆ ಸರ್ ಅವರಿಗೆ CNG ಗಾಡಿಗೆ CNG full tank ಮಾಡಿಸ್ಕೊಡ್ತೀನಿ. Petrol ಗಾಡಿ ತಗೊಂಡ್ರೆ ಪೆಟ್ರೋಲ್ ಗಾಡಿ, ಡೀಸೆಲ್ ಗಾಡಿ ತಗೊಂಡ್ರೆ diesel Full tank diesel ಮಾಡಿಸ್ಕೊಡ್ತೀನಿ sir.
Petrol full tank, diesel. Okay okay.
ಹಬ್ಬದ ಆಫರ್ ಓನ್ಲಿ ಹಬ್ಬದ ತನಕ ಮಾತ್ರ ಈ ಡೀಸೆಲ್ ಪೆಟ್ರೋಲ್.
ಹಬ್ಬದ offer. ಓಕೆ.
ಇನ್ನು Axis service oil service next month 15 ವರೆಗೂ ಇರುತ್ತೆ.
Accessories.
ಆಕ್ಸಿಸ್ ಸರ್ವಿಸ್ ನೆಕ್ಸ್ಟ್ ಮಂತ್ 15 ವರೆಗೂ ಇರುತ್ತೆ.
Okay okay.
Diesel full tank, CNG full tank, petrol full tank only ಹಬ್ಬದಲ್ಲಿರೋ ಆಫರ್ ಮಾತ್ರ.
ಹಬ್ಬ ಒಳಗಡೆ ಮಾತ್ರ ಅಷ್ಟೇ.
ಈ ತಿಂಗಳು 30 ಒಳಗೆ ತಗೊಂಡವರಿಗೆ ಹಬ್ಬದಲ್ಲಿ ಮಾಡ್ಕೊಡ್ತೀನಿ. ನೀವು ಸರ್ ಒಂದು DL, PAN card, Aadhaar card, 6 month bank statement, 5 cheque ಬೇಕಾಗುತ್ತೆ. ಸಿಬಿಲ್ ತುಂಬಾ ಚೆನ್ನಾಗಿರ್ಬೇಕು. ಹಾಗೆ ನಿಮ್ಗೆ ಇಲ್ಲ ಇಡೀ ಕರ್ನಾಟಕ ಲೋನ್ ಮಾಡ್ಕೊಡ್ತೀವಿ ಸರ್. ನಮ್ಮ ಹತ್ರ ನಮ್ಮ ಆಫೀಸಲ್ಲಿ 5 ಫೈನಾನ್ಸ್ ಟೈಅಪ್ ಇದೆ. ಶ್ರೀರಾಮ್ ಇದೆ, ಮಹೇಂದ್ರ ಇದೆ, ಚೋಳ ಇದೆ, SK ಇದೆ ಅಂಡ್ ಚೋಳ ಮಂಡಳಂ.
Okay
ಒಟ್ಟಿಗೆ ಇಷ್ಟು ಫೈನಾನ್ಸ್ ನಮ್ಮ ಹತ್ರ ಆಫೀಸಲ್ಲಿ ಟೈಅಪ್ ಇದೆ. ನಿಮಗೆ ಯಾವುದೇ ರೀತಿ ಸಿಬಿಲ್ ತುಂಬಾ ಚೆನ್ನಾಗಿತ್ತು ಅಂದ್ರೆ 100% ಲೋನ್ ಮಾಡ್ಕೊಡ್ತೀನಿ. ಸಿಬಿಲ್ ಸ್ವಲ್ಪ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಇತ್ತು ಅಂದ್ರೆ ಮಹೇಂದ್ರ ಇದು ಶ್ರೀರಾಮಲ್ಲಿ ಲೋನ್ ಮಾಡ್ಕೊಡ್ತೀವಿ.
okay
ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ತುಂಬಾ ಕಮ್ಮಿ ಇರ್ತೈತೆ.
okay.
ಮಾಮೂಲಿ ಇದ್ ಮಾಡಿ ಇಡೀ ಕರ್ನಾಟಕ ಲೋನ್ ಮಾಡ್ಕೊಡ್ತೀವಿ. ಬೆಂಗಳೂರಲ್ಲಿ ಇದ್ರೆ ಆಸ್ it is document ಹೇಳ್ತೀನಿ ಕೇಳಿ. ನಿಮ್ದು DL, PAN card, Aadhaar card, 5 cheque, 1 year bank statement. ಬೆಂಗಳೂರಲ್ಲಿ ನೀವು ಇದ್ರೆ ಬೆಂಗಳೂರಲ್ಲಿ ಓನ್ ಹೌಸ್ ಗ್ಯಾರಂಟಿ ಕೊಡ್ಬೇಕಾಗುತ್ತೆ. ಇಲ್ಲ ವಿಲೇಜ್ ಲಿಮಿಟ್ ಅಲ್ಲಿ ಇದ್ರೆ ನಿಮ್ಗೆ ಯಾರು ಕೋಆಪರೇಟಿವ್ ಏನ್ ಕೊಡ್ತಾರೆ ಅವ್ರದ್ದು ಸಿಬಿಲ್ ಚೆನ್ನಾಗಿರ್ಬೇಕಾಗುತ್ತೆ. ಅವ್ರದ್ದು ಪಾನ್ ಕಾರ್ಡು, ಆಧಾರ್ ಕಾರ್ಡು, ಒಂದು RTC ಪಾಣಿ ಇಷ್ಟು ಕೋಆಪರೇಟಿವ್ ಇದ್ರದ್ದು ಕೊಡ್ಬೇಕಾಗುತ್ತೆ.
Fine.
ಈ ಗಾಡಿ ಬಂದ್ಬಿಟ್ಟು 12-13, owner second, 1 year document running ಇದೆ, ವಿತ್ ಪ್ಯಾನಿಕ್ ಬಟನ್ ಇದೆ, GPS panic button ಇದೆ ಸರ್. ಈ ವೆಹಿಕಲ್ ಎಂಡ್ ಆಫ್ 5.20 ಮಾಡ್ಕೊಡ್ತೀನಿ sir. End rate sir end of 6.30 ಮಾಡ್ಕೊಡ್ತೀನಿ ಸರ್.
Price?
ಎಂಡ್ ಆಫ್ ರೇಟ್ 6.30 ಮಾಡ್ಕೊಡ್ತೀನಿ ಸರ್.
6,30,000 ಫೈನಲ್ ಮಾಡ್ಕೊಡ್ತೀರಾ. And ಏನು sir?
ಇದು KV 100 sir, fully top end, top end mag wheel, top end ಇರೋ ವೆಹಿಕಲ್ ಸರ್ ಇದು. ಇದು ಬಂದ್ಬಿಟ್ಟು ಒಂದ್ ವರ್ಷ ಡಾಕ್ಯುಮೆಂಟ್ ರನ್ನಿಂಗ್ ಇದೆ, FC ಒಂದ್ ವರ್ಷ ರನ್ನಿಂಗ್ ಇದೆ ಇದು.
Okay okay
ಇದು ಸರ್ ಇದು ಎಂಡ್ ಆಫ್ ರೇಟ್ ನನಗೆ 3 ಲಕ್ಷ ಬೇಕು ಸರ್ ಇದಕ್ಕೆ. Petrol sir, 24 vehicle, very good condition, 1 year document running ಇದೆ ಸರ್.
okay ಓಕೆ.
ಗಾಡಿ ಬಂದ್ಬಿಟ್ಟು 41,000 ಓಡಿದೆ ಸರ್. ಈ ಲೆದರ್ ಸೀಟೆ ಸರ್ ಹೆಚ್ಚು ಕಮ್ಮಿ 15 41,000 ಓಡಿದೆ.
ಬರೀ 41,000 ಅಷ್ಟೇ. ಓಕೆ. ಸೊ ನೋಡ್ತಾ ಇರ್ಬೋದು, ಬರೀ 41,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್.
ತುಂಬಾ ಚೆನ್ನಾಗಿದೆ ಗಾಡಿ.
ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ steering mounted controls, air bag ಎಲ್ಲ ಬರುತ್ತೆ. ಅದು ಕೂಡ 24 ಮಾಡಲ ಸರ್ ಇದು?
24, single owner sir.
24, single owner, colour ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು?
Petrol. Petrol sir. End of sir ಇದು 7.10 ಮಾಡ್ಕೊಡ್ತೀನಿ ಸರ್.
ಸರ್, ಇದು ಓನ್ಲಿ ಪೆಟ್ರೋಲ್?
ಪೆಟ್ರೋಲ್ ಸರ್. ಇದು ಗಾಡಿ ಬಂದ್ಬಿಟ್ಟು 19 ಮಾಡಲು, 18 19 ಸರ್. ಇದು 04. ಇದು ಈ ಗಾಡಿ ಬಂದ್ಬಿಟ್ಟು ಎಂಡ್ ಆಫ್ ರೇಟ್ ಸರ್, ಇದನ್ನ ನಾನು ನಿಮಗೆ 4.60 ಮಾಡ್ಕೊಡ್ತೀನಿ ಸರ್.
ಏರ್ ಬ್ಯಾಗ್ ಬರುತ್ತೆ.
ಹೇಳ್ಬೇಕು.
ಇದು ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
1.5 ಲಕ್ಷ ಸಾಕು ಸರ್. 1.5 ಡೌನ್ ಪೇಮೆಂಟ್ ಸಾಕು.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್?
ಆರಾಮಾಗಿ ಲೋನ್ ಆಗುತ್ತೆ ಸರ್.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಕದಂಬ ಟ್ರಾವೆಲ್ಸ್ ಹತ್ರ ಇದೀವಿ. ಸೊ ನೋಡ್ತಾ ಇದ್ದು, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ವಿ, ಚೆನ್ನಾಗಿತ್ತು ರೆಸ್ಪಾನ್ಸ್. ಅದೇ ತರ ಇನ್ನ ನೆಕ್ಸ್ಟ್ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗ್ತಾ ಐತೆ. ಗೌರಿ ಗಣೇಶ ಹಬ್ಬ ಬರುತ್ತೆ, ಅದಾದ್ಮೇಲೆ ದೀಪಾವಳಿ ಹಬ್ಬ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಬರ್ತಾನೆ ಇರುತ್ತೆ.
ಹೌದು.
ಸರ್, ಗೌರಿ ಗಣೇಶ ಹಬ್ಬಕ್ಕೆ ಎಷ್ಟು ಗಾಡಿಗಳಿದೆ, ಏನೆಲ್ಲ ಆಫರ್ ಕೊಡ್ತಾ ಇದ್ದೀರಾ ಈ ಸಲ?
ನಮಸ್ತೆ ಕರ್ನಾಟಕ, ನಾನು ಕದಂಬ ಕಾರ್ಸ್ ಗಣೇಶ್ ಮಾತಾಡ್ತಿರೋದು. ಎವ್ರಿ ಡೇ ಏನ್ ಈ ಕನ್ನಡ
ಕಿಂಗ್
ಕಿಂಗ್ಸ್ ಕನ್ನಡದಲ್ಲಿ ನಾವು ಪ್ರತಿ ವರ್ಷನೂ ಅಪ್ಡೇಟ್ ಮಾಡ್ತಾ ಇದೀವಿ. 2 ಇಯರ್ಸ್ ಇಂದ ಅಪ್ಡೇಟ್ ಮಾಡ್ಕೊಳ್ತಾ ಬರ್ತಿದೀವಿ. ಇನ್ನೇನ್ ಗೌರಿ ಗಣೇಶ ಹಬ್ಬ ಬಂತು. ಗೌರಿ ಗಣೇಶ ಹಬ್ಬ ಅಂದ್ರೆ ಇದು ಆಕ್ಚುಲಿ ನಮ್ಗೆ ತುಂಬಾ ಬೇಕಾದ ದೊಡ್ಡ ಹಬ್ಬ. ಎಲ್ಲ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲೆಲ್ಲ ಎಲ್ಲಾ ಕಡೆಯಲ್ಲಿ, ಇಡೀ ಇಂಡಿಯಾದಲ್ಲಿ ತುಂಬಾ ದೊಡ್ಡ ಹಬ್ಬ. ಈ ಹಬ್ಬಕ್ಕೆ ನಮ್ಮ ಆಫೀಸಿಂದ ಒಂದು ಆಫರ್ ಸ್ಪೆಷಲ್, ಅದನ್ನ ನಾವೇನ್ ಮಾಡ್ಕೊಂಡು ಡಿಸ್ಕಸ್ ಮಾಡ್ಕೊಬಿಟ್ಟು ಸ್ಪೆಷಲ್ ಆಫರ್ ಕೊಡ್ತೀವಿ. ಇದನ್ನ ನಮ್ ವಿಡಿಯೋ ಮುಖಾಂತರ ಪ್ರತಿಯೊಂದು ತಿಳಿಸ್ತೀನಿ ನಾನು ನಿಮ್ಗೆ. ಆಮೇಲೆ ಇದು ಈ ಸತಿ ನಮ್ಗೆ ಏನ್ ಗೌರಿ ಹಬ್ಬದಲ್ಲಿ ಒಳ್ಳೊಳ್ಳೆ ಗಾಡಿಗಳು ತುಂಬಾ ಸ್ಟಾಕ್ ಬಂದಿದೆ. ಹೆಚ್ಚು ಕಮ್ಮಿ ಒಂದು 50 ಗಾಡಿ ಇದೆ ನಿಮಗೆ. ಶೆಡ್ ಅಲ್ಲಿ ಇದೆ, ಪ್ಲಸ್ ಗಾಡಿ ಶೋರೂಮ್ ಅಲ್ಲಿ ಇದೆ. ಒಳ್ಳೊಳ್ಳೆ ಗಾಡಿ ವಿತ್ ಗಾಡಿಗೆ ಒಳ್ಳೆ ಆಕ್ಸಿಸ್ ಸರ್ವಿಸ್ ಕೊಡ್ತೀವಿ. ಆಮೇಲೆ ಗಾಡಿಗೆ ಆಯಿಲ್ ಚೇಂಜ್ ಮಾಡ್ಕೊಡ್ತೀವಿ. ಹಬ್ಬಕ್ಕೆ ಏನೇನ್ ಸ್ಪೆಷಲ್ ಇದೆ ಅನ್ನೋದ ನಾನು ಸರ್ ಈಗ ಡಿಸ್ಕಸ್ ಮಾಡ್ಬಿಟ್ಟು ಆ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ಕೊಡ್ತೀನಿ ನೋಡಿ ನಿಮ್ಗೆ. ಹೆಚ್ಚು ಕಮ್ಮಿ ಒಂದ್ 45ರಿಂದ 50 ಗಾಡಿಗಳಿದೆ. ತುಂಬಾ ಒಳ್ಳೆ ಗಾಡಿಗಳಿದೆ, ಗುಡ್ ಕಂಡೀಷನ್ ಇದೆ. CNG petrol ಇದೆ, ಪೆಟ್ರೋಲ್ ಗಾಡಿಗಳಿದೆ, VDI ಗಾಡಿಗಳಿದೆ, ಇನೋವಾ ಇದೆ. ನಿಮಗೆ ಬೇಕಾದ್ದು, ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ತರದ ಒಳ್ಳೊಳ್ಳೆ ಗಾಡಿಗಳು ನಮ್ಮ ಆಫೀಸಲ್ಲಿ ಇದೆ. ನಮ್ಮ ಆಫೀಸಿಗೆ ವಿಸಿಟ್.
ಅಂಡ್ ಅದೇ ತರ ಒಂದು Hyundai Creta full top end ಗಾಡಿ, ವೈಟ್ ಬೋರ್ಡ್ ಗಾಡಿ ಕೂಡ ಇದೆ ಅಲ್ವಾ?
ಹೌದು ಸರ್, ಈಗ ವೈಟ್ ಬೋರ್ಡ್ ಗಳನ್ನ ಅಪ್ಡೇಟ್ ಮಾಡ್ಕೊಳ್ತಾ ಇದೀವಿ. ಒಳ್ಳೆ ಮಾಡೆಲ್ ಗಾಡಿ, ಅಪ್ಡೇಟೆಡ್ ಗಾಡಿಗಳು ಅಪ್ಡೇಟ್ ಮಾಡ್ಕೊಳ್ತಾ ಇದೀವಿ. ಒಂದು ಒಳ್ಳೆ ಗಾಡಿ ಇದೆ, 23, ಸಿಂಗಲ್ ಓನರ್, 26,000 ಓಡಿರೋ ಗಾಡಿ, ಫುಲ್ಲಿ ಟಾಪ್ ಎಂಡ್ ಗಾಡಿ. ಆ ಗಾಡಿ ಡೀಟೇಲ್ಸ್ ಕೊಡ್ತೀನಿ. ವೈಟ್ ಬೋರ್ಡ್ ಬೇಕು ಅಂದ್ರೆ ನೀವು ಮುಂದೆ ನಮ್ಮನ್ನ ವೈಟ್ ಬೋರ್ಡ್ಗೂ ಕಾಂಟ್ಯಾಕ್ಟ್ ಮಾಡ್ಕೋಬಹುದು.
ಸರ್, ಇವಾಗ ಹಬ್ಬಕ್ಕೆ ಆಫರ್ ಅಂತ ಏನ್ ಕೊಡ್ತಾ ಇದ್ದೀರಾ?
ಸರ್, ಈಗ ನಮ್ಮ ಗೌರಿ ಗಣೇಶ ಹಬ್ಬ ಅಂತ ಅಂದ್ರೆ ಎಲ್ಲರಿಗೂ ತುಂಬಾ ಬೇಕಾದ ಒಳ್ಳೆ ದೊಡ್ಡ ಹಬ್ಬ. ಈ ಹಬ್ಬಕ್ಕೆ ಸರ್ ನಮ್ ಕಡೆಯಿಂದ ಆಯಿಲ್ ಸರ್ವಿಸ್ ಮಾಡಿಸ್ಕೊಡ್ತೀವಿ. ಆಮೇಲೆ ಆಕ್ಸಿಸ್ ಸರ್ವಿಸ್ ಕೊಡ್ತೀವಿ. ಆಮೇಲೆ ಲೋನಿಗೆ ಹೋಗೋ ವೆಹಿಕಲ್ ಅಲ್ಲಿ ಅಗ್ರಿಮೆಂಟ್ ಚಾರ್ಜಸ್ ಇರುತ್ತೆ ಅವರಿಗೆ. ಆ ಅಗ್ರಿಮೆಂಟ್ ಚಾರ್ಜಸ್ ಗೆ 1% ನಾವು ಕಟ್ಕೊಡ್ತೀವಿ. 1%. ಈಗ 10 ಲ್ಯಾಕ್ ಲೋನ್ ಆಯ್ತು ಅಂತ ಅಂದ್ರೆ 10,000 ರೂಪಾಯಿ ಕಟ್ಕೊಡ್ತೀವಿ. 5,000 ರೂಪಾಯಿ ಲೋನ್ ಆಯ್ತು ಅಂದ್ರೆ 5,000 ರೂಪಾಯಿ ಕಟ್ಕೊಡ್ತೀವಿ. ನಮ್ ಕಡೆಯಿಂದ ಅದನ್ನ ಅವರ ಏನ್ ಅಗ್ರಿಮೆಂಟ್ ಚಾರ್ಜ್ ಇರುತ್ತೆ, ಇಲ್ಲಿ ನಾವು ಏನ್ ವ್ಯಾಪಾರ ಆಗಿದೆ ಅದರಲ್ಲೇ ಮೈನಸ್ ಮಾಡ್ಬಿಟ್ಟು ಕೊಡ್ತೀವಿ.
ಬಂದ್ಬಿಟ್ಟು ಡೇಟ್ 22, ಆಲ್ಮೋಸ್ಟ್ ಅದು 23 ಒಳಗಡೆ ಅಪ್ಲೋಡ್ ಆಗ್ಬಿಡುತ್ತೆ. ನಾಳೆ ಈವ್ನಿಂಗ್ ಒಳಗಡೆ ಅಪ್ಲೋಡ್ ಆಗ್ಬಿಡುತ್ತೆ.
ಈ ಆಫರ್ ಎಲ್ಲಿಂದ ಎಲ್ಲಿ ಗಂಟ ಇರುತ್ತೆ?
ಸರ್, ನೆಕ್ಸ್ಟ್ ಮಂತ್, ಈ ಮಂತ್ ಇಂದ ನೆಕ್ಸ್ಟ್ ಮಂತ್ 15 ವರೆಗೂ ಇರುತ್ತೆ.
15th ಗಂಟ ಇರುತ್ತೆ.
ತನಕನೇ ಇರುತ್ತೆ, ಹೌದು.
ಸೊ 15th till 15th ಈ ಆಫರ್ ಇರುತ್ತೆ.
Till 15 ಈ ಆಫರ್ ಇರುತ್ತೆ, ಈ ಆಫರ್ ಇರುತ್ತೆ.
ಏನೆಲ್ಲ ನೀವು ಹೇಳಿದ್ರ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಅದರಲ್ಲಿ ಇನ್ಫಾರ್ಮೇಶನ್ ಸಿಗುತ್ತೆ. ಕಾರು ಎಷ್ಟು ಲೋನ್ ಆಗುತ್ತೆ, ಎಷ್ಟು ಡೌನ್ ಪೇಮೆಂಟ್ ಮಾಡಬೇಕು, ಓನರ್ಶಿಪ್ ಏನಾಗಿದೆ, ಎಷ್ಟು ರನ್ ಆಗಿದೆ ಅಂಡ್ ಏನೆಲ್ಲ ಫೀಚರ್ಸ್ ಎಲ್ಲ ಬರುತ್ತೆ ಅದರಲ್ಲೇ ಇರುತ್ತೆ. ಅಂಡ್ ಸರಿ, ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಬನ್ನಿ ಸರ್, ಎಲ್ಲ ಗಾಡಿಗಳು ವಿಡಿಯೋ ಪ್ಲಸ್ ಗಾಡಿ ಡೀಟೇಲ್ಸ್ ಎಲ್ಲ ಸರ್ಗೆ ಇನ್ಫಾರ್ಮ್ ಕೊಡ್ತೀನಿ. ಅವರು ಆ ವಿಡಿಯೋನ ಪ್ರತಿಯೊಂದು ಗಾಡಿಗೂ ಅಪ್ಡೇಟ್ ಮಾಡ್ತಾರೆ.
ಸೊ ನೋಡ್ತಾ ಇರ್ಬೋದು, ನಾವು ಬಂದ್ಬಿಟ್ಟು ಕದಂಬ ಟ್ರಾವೆಲ್ಸ್ ಹತ್ರ ಇದೀವಿ. ಅಂಡ್ ಇವ್ರದ್ದು exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸರ್, ಇದು ಕದಂಬ ಟ್ರಾವೆಲ್ಸ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ಇದು ಕದಂಬ ಕಾರ್ಸ್ ಬಂದ್ಬಿಟ್ಟು ಇಲ್ಲಿ Kathriguppe water tank, Banashankari, Bengaluru 560085. Kathriguppe water tank sir, correct location, BSK third stage.
Okay. And ನಮ್ಮ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು ಡಿಸೈರ್ ರೆಡಿ ಆಗಿದೆ. ಸರ್, ಇದು ಪ್ರೈಸ್ ಮಾಡ್ಲು ಹೇಳಿ.
ಸರ್, ಇದು ಬಂದ್ಬಿಟ್ಟು ಮಾಡಲ್ ಬಂದ್ಬಿಟ್ಟು ಇದು 21,
Okay
second owner sir, CNG petrol, showroom fitted sir ಇದು.
okay okay
ಇದು ಡಾಕ್ಯುಮೆಂಟ್ ಬಂದ್ಬಿಟ್ಟು ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್, ಕಂಪ್ಲೀಟ್ಲಿ ರನ್ನಿಂಗ್ ಇದೆ. ಎಂಡ್ ಆಫ್ ರೇಟ್ ಸರ್, ಇದನ್ನ ನಾನು ನಿಮಗೆ 21 5 60ಕ್ಕೆ ಮಾಡ್ಕೊಡ್ತೀನಿ ಸರ್ ಇದು.
5,60,000ಗೆ.
ಹಾ, 5,60,000ಗೆ ಮಾಡ್ಕೊಡ್ತೀನಿ sir.
Sir, ಇದು ಸಿಂಗಲ್ ಓನರಾ second owner ಗಾಡಿ?
Second owner, CNG petrol.
So ಇದು ಬಂದ್ಬಿಟ್ಟು CNG plus petrol, second owner, brand new JK tyres ಎಲ್ಲ ಇದೆ. 100% ಲೋನ್ ಆಗುತ್ತಲ್ವಾ ಸರ್?
ಹೌದು ಸರ್, ಲೋನ್ ಆಗುತ್ತೆ ಸರ್. ಎಲ್ಲ ಲೋನ್ ಇರೋ ವೆಹಿಕಲ್ ಸರ್. 100% ಇದಕ್ಕೆ ಲೋನ್ ಆಗುತ್ತೆ, 70% ಲೋನ್ ಆಗುತ್ತೆ.
ಓಕೆ.
1.5 ಲಕ್ಷ ಡೌನ್ ಪೇಮೆಂಟ್ ಅಂದ್ರೆ ಸಾಕು ಸರ್, ಇನ್ನು ಬಾಕಿದೆಲ್ಲ ಲೋನ್ ಮಾಡ್ಕೊಡ್ತೀನಿ.
ಅಂಡ್ ಅದೇ ತರ ಟೊಯೋಟಾ ಇನೋವಾ ಕ್ರಿಸ್ಟಾ ಗಾಡಿ ಇದೆ, ನೋಡ್ತಾ ಇರ್ಬೋದು. ಸರ್, ಇದು ಕ್ರಿಸ್ಟಾ ಅಲ್ಲ, ಬರೀ Innova.
Toyota Innova sir, Toyota Innova sir, 13 model vehicle ಇದು, 12 13 ಸರ್. ಇದು ಬಂದ್ಬಿಟ್ಟು ಓನರ್ ಬಂದ್ಬಿಟ್ಟು ಸೆಕೆಂಡ್ ಓನರ್ ಇದು. ಈ ಗಾಡಿ ಓನರ್ ಬಂದ್ಬಿಟ್ಟು ಸೆಕೆಂಡ್ ಓನರ್ ಗಾಡಿ, 1,70,000.
ಇನೋವಾ ಗಾಡಿ ರೆಡಿ ಆಗಿದೆ ಸರ್, ಇದು ಡೀಟೇಲ್ಸ್ ಹೇಳಿ.
ಸರ್ ಬಂದ್ಬಿಟ್ಟು ಈ ಗಾಡಿ ಬಂದ್ಬಿಟ್ಟು 12 13, owner second, 1 year document running ಇದೆ, ವಿತ್ ಪ್ಯಾನಿಕ್ ಬಟನ್ ಇದೆ, GPS panic button ಇದೆ ಸರ್. ಈ ವೆಹಿಕಲ್ ಎಂಡ್ ಆಫ್ 5.20 ಮಾಡ್ಕೊಡ್ತೀನಿ ಸರ್, ಎಂಡ್ ರೈಟ್.
5,20,000ಗೆ ಇನೋವಾ.
20,000ಗೆ ಮಾಡ್ಕೊಡ್ತೀನಿ ಸರ್. 1.5 ಲಕ್ಷ ಡೌನ್ ಪೇಮೆಂಟ್ ಸಾಕು, ಲೋನ್ ಆಗುತ್ತೆ ಸರ್ ಇದಕ್ಕೆ.
ಸೊ ನೋಡ್ತಾ ಇರ್ಬೋದು, ಪ್ಯಾನಿಕ್ ಬಟನ್ ಎಲ್ಲ ಇನ್ಸ್ಟಾಲ್.
ನಾಲ್ಕು ಟೈರ್ ಹೊಸದಿದೆ, ಪ್ಯಾನಿಕ್ ಬಟನ್, GPS ಇದೆ.
ಓಕೆ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ SRS air bag ಬರುತ್ತೆ ಅಂಡ್ ಅದೇ ತರ ಟಚ್ ಸ್ಕ್ರೀನ್ ಕೂಡ ಬರುತ್ತೆ ನಿಮ್ಗೆ, ಲೆದರ್ ಇಂಟೀರಿಯರ್ಸ್. ಇದು ಬಂದ್ಬಿಟ್ಟು ಸೆಕೆಂಡ್ ರೋ,
7+1.
7+1 ಸೀಟಿಂಗ್.
ಹೌದು ಸರ್, 1,79,000 ಓಡಿದೆ.
ಸರ್, ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು?
1.5 ಲಕ್ಷ ಡೌನ್ ಪೇಮೆಂಟ್ ಸಾಕು ಸರ್.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್.
ಆರಾಮಾಗಿ ಲೋನ್ ಆಗುತ್ತೆ ಸರ್.
ಅಂಡ್ ಆಪಲ್ ಕಟ್ ಹುಡುಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ, ಹೇಳಿ sir details.
sir, apple Cut ಬಂದ್ಬಿಟ್ಟು 19, ಸಿಂಗಲ್ ಓನರ್ ಸರ್ ಇದು.
ಓಕೆ
ಬಂದ್ಬಿಟ್ಟು ಗಾಡಿ ಬಂದ್ಬಿಟ್ಟು 94,000 ಓಡಿದೆ. ಈ ಗಾಡಿಗೆ ಎಂಡ್ ಆಫ್ 6.5 ಕೊಟ್ಟು ಮಾಡ್ತೀನಿ, ಸ್ಮಾಲ್ ನೆಗೋಷಿಯಬಲ್ ಸರ್.
ಸರ್, ಆರೂವರೆ ಆರೂವರೆ ಇನ್ನು ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ
ತುಂಬಾ VDI, ಸ್ಮಾಲ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಸರ್. ಇದು only diesel vehicle.
Diesel vehicle sir.
So ಇದ್ರಲ್ಲಿ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಹೌದು,
ಅಂಡ್ ಇದು ಬಂದ್ಬಿಟ್ಟು only diesel vehicle.
VDI apple shape, ತುಂಬಾ ಡಿಮ್ಯಾಂಡ್ ಇರೋ ಗಾಡಿ ಸರ್, ಸಿಂಗಲ್ ಓನರ್.
ಸೊ ನಿಮ್ಗೆ ಸೇಫ್ಟಿ ಪರ್ಪಸ್ ಕೂಡ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, company fitted music system, leather interiors and ನಾಲ್ಕು ಕೂಡ ಪವರ್ ವಿಂಡೋ, ಮಿರರ್ ಅಡ್ಜಸ್ಟಬಲ್ ಎಲ್ಲ ಬರುತ್ತೆ. ಸರ್, ಇದು ರನ್ ಆಗಿದೆ, ಎಷ್ಟಾಗಿದೆ ಸರ್?
94,000 ಓಡಿದೆ ಇದು.
ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸು?
ಸರ್, ಎಂಡ್ ಆಫ್ 6.30 ಮಾಡ್ಕೊಡ್ತೀನಿ ಸರ್. ಎಂಡ್ ಆಫ್ ರೇಟ್ 6.30 ಮಾಡ್ಕೊಡ್ತೀನಿ.
6,30,000 ಫೈನಲ್ ಮಾಡ್ತೀವಿ. ಅಂಡ್ ಅದೇ ತರ ಒಂದು ಮಹೇಂದ್ರ KUV 100 ಗಾಡಿ ಇದೆ, ನೋಡ್ತಾ ಇರ್ಬೋದು. ಈ ಗಾಡಿ ನಿಮ್ಗೆ ರೇರ್ ಆಗಿ ಸಿಗೋದು ಯೆಲ್ಲೋ ಬೋರ್ಡ್ ಅಲ್ಲಿ, ಬಟ್ ಒಳ್ಳೆ ಗಾಡಿ, ಆಫ್ ರೋಡ್ ಗೆ ಸಖತ್ತಾಗಿರುತ್ತೆ. And ಏನ್ sir?
sir, ಇದು KUV 100 sir, fully top end, top end mag wheel, top end ಇರೋ ವೆಹಿಕಲ್ ಸರ್ ಇದು. ಇದು ಬಂದ್ಬಿಟ್ಟು ಒಂದ್ ವರ್ಷ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
Okay,
FC ಒಂದ್ ವರ್ಷ ರನ್ನಿಂಗ್ ಇದೆ ಇದು. ಸರ್, ಇದು ಎಂಡ್ ಆಫ್ ರೇಟ್ ನನಗೆ 3 ಲಕ್ಷ ಬೇಕು ಸರ್ ಇದಕ್ಕೆ.
3 lakhs, Only 3 ಲ್ಯಾಕ್ಸ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ.
3 lakhs.
ಅದರಲ್ಲೂ ಕೂಡ KU 100 full top end.
ಹೌದು, ತುಂಬಾ ಚೆನ್ನಾಗಿರೋ ಫುಲ್ಲಿ ಟಾಪ್ ಎಂಡ್ ಗಾಡಿ ಸರ್.
ಸೊ ಇದ್ರಲ್ಲೂ ಕೂಡ ನಿಮ್ಗೆ 100% ಲೋನ್ ಆಗುವಂತ ವೆಹಿಕಲ್.
ಲೋನ್ ಆಗುತ್ತೆ ಸರ್ ಇದಕ್ಕೂ.
ಇದ್ರಲ್ಲೂ ಕೂಡ ನಿಮ್ಗೆ air bag and leather interiors ಎಲ್ಲ ಬರುತ್ತೆ, company fitted music.
ಹೌದು, ambience light ಇದೆ. ಡೋರ್ ಓಪನ್ ಮಾಡಿ ಡೋರ್ ಅಲ್ಲಿ ಲಾಕ್ ಅಲ್ಲೆಲ್ಲ ಲೈಟ್ ಇದೆ.
Okay,
ತುಂಬಾ ಟಾಪ್ ಎಂಡ್ ಗಾಡಿ, ಡಿಫ್ರೆಂಟ್ ಆಗಿದೆ.
ಸೊ ನೋಡ್ತಾ ಇರೋದು ಗಾಡಿ ಎಲ್ಲ ಪ್ರೀಮಿಯಂ ಆಗಿದೆ. ಅಂಡ್ KV 100 ಹುಡ್ಕೋರ್ಗೆ ಯೆಲ್ಲೋ ಬೋರ್ಡ್ ಅಲ್ಲಿ ಒಂದು ಒಳ್ಳೆ ವೆಹಿಕಲ್, ತುಂಬಾ ಚೆನ್ನಾಗಿರುವಂತ vehicle. And KU 100 KS diesel vehicle ಅಲ್ವಾ ಸರ್?
ಡೀಸೆಲ್ ಗಾಡಿ ಸರ್.
ಅಂಡ್ ಅದೇ ತರ ಇನ್ನೂ ಒಂದು ಆಪಲ್ ಕಟ್ ವೆಹಿಕಲ್ ರೆಡಿ ಆಗಿದೆ ಸರ್. ಇದು ಪೆಟ್ರೋಲ್ ಡೀಸೆಲ್ ಸರ್ ಇದು?
Sir, petrol sir, 24 vehicle, very good condition, 1 year document running ಇದೆ ಸರ್.
Okay ಓಕೆ,
ಗಾಡಿ ಬಂದ್ಬಿಟ್ಟು 41,000 ಓಡಿದೆ ಸರ್. ಈ ಲೆದರ್ ಸೀಟೆ ಸರ್ ಹೆಚ್ಚು ಕಮ್ಮಿ 15 41,000 ಓಡಿದೆ.
ಬರೀ 41,000 ಅಷ್ಟೇ. ಓಕೆ, ಸೊ ನೋಡ್ತಾ ಇರ್ಬೋದು, ಬರೀ 41,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್.
ತುಂಬಾ ಚೆನ್ನಾಗಿದೆ ಗಾಡಿ.
ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ steering mounted controls, air bag ಎಲ್ಲ ಬರುತ್ತೆ. ಅದು ಕೂಡ 24 ಮಾಡ್ಲಾ ಸರ್ ಇದು?
24, single owner sir.
24, single owner, colour ಕೂಡ ತುಂಬಾನೇ ಪ್ರೀಮಿಯಂ ಆಗಿದೆ ಸರ್.
Petrol
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು
sir. End of sir ಇದು 7.10 ಮಾಡ್ಕೊಡ್ತೀನಿ sir.
Sir? ಇದು only petrol.
Petrol with CNG fitted ಮಾಡಿ RC card entry ಮಾಡ್ಕೊಡ್ಬೇಕಂದ್ರೆ ಬೇಕಾದ್ರೆ ಅದನ್ನು ಮಾಡ್ಕೊಡ್ತೀನಿ ಸರ್.
okay, ಅದು ಕೂಡ ಮಾಡಿಸಿ ಕೊಡ್ತೀರಾ.
ಇದೆಲ್ಲ ಅದು ಮಾಡ್ಕೊಡ್ತೀನಿ.
ಅಂಡ್ ಅದೇ ತರ ಸೇಮ್ ಕಲರ್ ಇನ್ನೂ ಒಂದು ವೆಹಿಕಲ್ ಇದೆ.
Same colour sir, same VXI. ಇದು 30,000 ಓಡಿದೆ. ಇದು ಸೇಮ್ ಸಿಂಗಲ್ ಓನರ್, 24 ಪೆಟ್ರೋಲ್. ಇದು ಸೇಮ್ ಆಸ್ it is 7,10,000 ಮಾಡ್ಕೊಡ್ತೀನಿ.
So same 7,10,000. And ಇದು ಕೂಡ 24 ಮಾಡಲ sir?
24 sir, 24, single owner, same vehicle sir.
So same vehicle
ಎರಡು same vehicle, same colour.
sir. ಇದು ಎಷ್ಟು ರನ್ ಆಗಿದೆ?
ಇದು ಬಂದ್ಬಿಟ್ಟು ಸರ್ ನಿಮ್ಗೆ 31 ಓಡಿದೆ ಸರ್.
ಸೊ ಬರೀ 31 kilometre, 31,000 kilometre ಮಾತ್ರನೇ ರನ್ ಆಗಿರುವಂತ ವೆಹಿಕಲ್.
Yes sir, 31.
ಸೊ ನೋಡ್ತಾ ಇದ್ದೀನಿ,
ಶೋರೂಮ್ ರೆಕಾರ್ಡ್ ಸರ್, ಎರಡು ಗಾಡಿನೂ ಶೋರೂಮ್ ರೆಕಾರ್ಡ್.
100% ಟ್ರ್ಯಾಕ್ ಇರುವಂತ ವೆಹಿಕಲ್, 31,249 kilometre ಮಾತ್ರನೇ ರನ್ ಆಗಿರುವಂತ ವೆಹಿಕಲ್, ಕಡಿಮೆ ಓಡಿರುವಂತ ವೆಹಿಕಲ್. ಆಲ್ಮೋಸ್ಟ್ ನಿಮ್ಗೆ ಇಷ್ಟು ಕಡಿಮೆ ಓಡಿರುವಂತ ವೆಹಿಕಲ್ ಸಿಗದೇ ಇಲ್ಲ ಮಾರ್ಕೆಟ್ ಅಲ್ಲಿ. ಅಂಡ್ ಅದೇ ತರ Etios GD.
Etios GD sir, single owner.
Okay,
Vehicle ಬಂದ್ಬಿಟ್ಟು ಸಿಂಗಲ್ ಓನರ್, ಡಾಕ್ಯುಮೆಂಟ್ ಎಲ್ಲ ಮಾಮೂಲಿ ಲ್ಯಾಪ್ಸ್ ಇದೆ ಸರ್, ಅಪ್ರೂವ್ ಮಾಡ್ಕೊಡ್ಬೇಕು.
ಎಂಡ್ ಆಫ್ ರೇಟ್ ಸರ್ 6 ಲಕ್ಷ ಮಾಡ್ಕೊಡ್ತೀನಿ ಸರ್ ಇದು.
6 lakhs final.
6 lac final ಮಾಡ್ಕೊಡ್ತೀನಿ. Single owner, 19 GD.
6 ಲ್ಯಾಕ್ಸ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದರಲ್ಲಿ ಕೂಡ ಸಿಂಗಲ್ ಓನರ್ ಗಾಡಿ. ಅಂಡ್ ನಿಮ್ಗೆ ಇದ್ರಲ್ಲೂ ಕೂಡ ಎರಡು ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಓಕೆ.
ಸೊ ಇನ್ನೂ ಒಂದು ಡಿಸೈರ್ ಗಾಡಿ ರೆಡಿ ಆಗಿದೆ, ಶಾರ್ಟ್ ಡಿಕ್ಕಿ ವೆಹಿಕಲ್.
ಶಾರ್ಟ್.
ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಗಾಡಿ ಬಂದ್ಬಿಟ್ಟು 19 ಮಾಡಲು, 18 19 ಸರ್ ಇದು. 04 ಇದು. ಈ ಗಾಡಿ ಬಂದ್ಬಿಟ್ಟು ಎಂಡ್ ಆಫ್ ರೇಟ್ ಸರ್, ಇದನ್ನ ನಾನು ನಿಮಗೆ 4.60 ಮಾಡ್ಕೊಡ್ತೀನಿ ಸರ್.
4,60,000.
4,60,000 ಮಾಡ್ಕೊಡ್ತೀನಿ.
ಓಕೆ, ಸೊ ಗಾಡಿ ಎಲ್ಲ ಈ ತರ ಇದೆ. ನಿಮ್ಗೆ ಒಳ್ಳೆ ಪ್ರೈಸ್ಗೆ ಮಾಡಿ ಕೊಡ್ತಿದ್ದಾರೆ ಕದಂಬ ಟ್ರಾವೆಲ್ಸ್ ಅಲ್ಲಿ. And brand new leather interiors ಇದೆ, ಏರ್ ಬ್ಯಾಗ್ ಬರುತ್ತೆ ಸರ್. ಸಿಂಗಲ್ ಏರ್ ಬ್ಯಾಗ್ ಬರುತ್ತಾ?
Single air bag sir.
Okay sir, ಈ ಗಾಡಿಗೆ ಡೌನ್
ಸರ್, ಇದು ಟೂ ಏರ್ ಬ್ಯಾಗ್ ಬರುತ್ತೆ ಸರ್ ಇದು.
ಎರಡು ಏರ್ ಬ್ಯಾಗ್ ಬರುತ್ತೆ.
Air bag.
ಇದು ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
1.5 ಲಕ್ಷ ಸಾಕು ಸರ್. 1.5 ಡೌನ್ ಪೇಮೆಂಟ್ ಸಾಕು.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್.
ಆರಾಮಾಗಿ ಲೋನ್ ಆಗುತ್ತೆ ಸರ್.
ಸೊ ಇನ್ನೂ ಒಂದು ವೆಹಿಕಲ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. 8398.
ಇದು ಏಟ್ ಇದು ಮಾಡ್ಬಿಟ್ಟು 18 ಸೆಕೆಂಡ್ ಓನರ್ ಸರ್ ಈ ಗಾಡಿ. ಇದು ಎಂಡ್ ಆಫ್ ರೇಟ್ 4.40 ಮಾಡ್ಕೊಡ್ತೀನಿ ಸರ್.
4,40,000.
18 ಮಾಡಲ್.
18 ಮಾಡಲು 4,40,000 ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಮಾಡ್ಕೊಡ್ತೀನಿ.
ಅಂಡ್ ಇದ್ರಲ್ಲೂ ಕೂಡ ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಎರಡು ಏರ್ ಬ್ಯಾಗ್ ಬರುತ್ತೆ ಸರ್. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. ನಾಲ್ಕು ಟೈರ್ ಹೊಸದು. ಗಾಡಿ ಗುಡ್ ಕಂಡೀಷನ್ ಆಗಿದೆ sir. Owner second owner.
Second owner ಆಗಿದೆ. ಸೊ ಇನ್ನೂ ಒಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ಇದೆ.
ಇದು ಸರ್ 19 ಸಿಂಗಲ್ ಓನರ್ ಗಾಡಿ ಇದು. ಇದಕ್ಕೆ GPS panic ಇದೆ. ಡಾಕ್ಯುಮೆಂಟ್ ಕಂಟಿನ್ಯೂ ರನ್ನಿಂಗ್ ಇದೆ. 2 ವರ್ಷ FC ಇದೆ ಸರ್. GPS panic ಇದೆ ಇದು. ಇದನ್ನ ಎಂಡ್ ಆಫ್ 5.20 ಮಾಡ್ಕೊಡ್ತೀನಿ.
End of the rate 5,20,000.
20,000 ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು.
19 single owner.
Single owner vehicle ಇದು ಕೂಡ. ಸೊ ನಿಮ್ಗೆ 90,000 ಕಿಲೋಮೀಟರ್ ರನ್ ಆಗಿದೆ. ಟ್ರ್ಯಾಕ್ ಇದೆ ಅಲ್ಲ ಸರ್?
ಟ್ರ್ಯಾಕ್ ಇಲ್ಲ ಸರ್ ಇವೆಲ್ಲ.
ಈ ಗಾಡಿಗೆ ಟ್ರ್ಯಾಕ್?
ಗಾಡಿ ಟ್ರ್ಯಾಕ್ ಇಲ್ಲ ಸರ್. ಹಳೆ ವೆಹಿಕಲ್, ಟ್ರ್ಯಾಕ್ ಇಲ್ಲ.
ಓಕೆ, ಇನ್ನೊಂದು ವೆಹಿಕಲ್ 4856 ವೆಹಿಕಲ್ ನಂಬರ್.
ಸರ್, ಇದು ಬಂದ್ಬಿಟ್ಟು 20 ಮಾಡಲ್ ಗಾಡಿ ಸರ್ ಇದು. ಇದು ಎಂಡ್ ಆಫ್ ರೇಟ್ ಸರ್ ಒಂದು 5.60 ಮಾಡ್ಕೊಡ್ತೀನಿ. ಸ್ಮಾಲ್ ನೆಗೋಷಿಯೇಷನ್, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಸರ್, ಇವಾಗ ಗೌರಿ ಗಣೇಶ ಹಬ್ಬಕ್ಕೆ ನಿಮ್ ಶೋರೂಮ್ ಅಲ್ಲಿ ಏನ್ ಆಫರ್ ಕೊಡ್ತಾ ಇದೀರಾ ಸರ್?
ಸರ್, ನಮ್ ಗೌರಿ ಹಬ್ಬಕ್ಕೆ ನಮ್ಮ ಆಫೀಸಲ್ಲಿ ಸರ್, ಕದಂಬ ಕಾರ್ಸ್ ಇಂದ ಗೌರಿ ಹಬ್ಬ ತುಂಬಾ ದೊಡ್ಡದು ಆಕ್ಚುಲಿ. ಎಲ್ಲಾರ್ಗು, ನಮ್ಮ ಹಿಂದೂಗಳಿಗೆ ಆಗ್ಲಿ, ಹಿಂದೂ ಅಂತ ಇಲ್ಲ, ಎಲ್ಲಾರ್ಗು ತುಂಬಾ ಬೇಕಾದವರಿಗೆ ಒಳ್ಳೆ ಹಬ್ಬ ಇದು ನಮ್ಮ ದೇಶದಲ್ಲಿ. ಇದಕ್ಕೋಸ್ಕರ ಸರ್ ಏನ್ ಮಾಡ್ತೀನಿ, ಆಕ್ಸಿಸ್ ಅವರಿಗೆ ಆಯಿಲ್ ಸರ್ವಿಸ್ ಮಾಡ್ಕೊಡ್ತೀವಿ. ಆಮೇಲೆ ಯಾವ್ದೇ ರೀತಿ ವೆಹಿಕಲ್ ಲೋನಿಗೆ ಹೋದ್ರೆ 1% ಕೊಟ್ಕೊಡ್ತೀನಿ. ಫುಲ್ ಕ್ಯಾಶ್ ಅಲ್ಲಿ ಏನಾರ ವೆಹಿಕಲ್ ತಗೊಂಡ್ರೆ ಸರ್, ಅವರಿಗೆ CNG ಗಾಡಿಗೆ CNG full tank ಮಾಡಿಸ್ಕೊಡ್ತೀನಿ. Petrol ಗಾಡಿ ತಗೊಂಡ್ರೆ ಪೆಟ್ರೋಲ್ ಗಾಡಿ, ಡೀಸೆಲ್ ಗಾಡಿ ತಗೊಂಡ್ರೆ ಡೀಸೆಲ್, ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಡ್ತೀನಿ.
ಪೆಟ್ರೋಲ್.
ಹಬ್ಬದ ಆಫರ್ ಓನ್ಲಿ ಹಬ್ಬದ ತನಕ ಮಾತ್ರ ಈ ಡೀಸೆಲ್, ಪೆಟ್ರೋಲ್. ಇನ್ನು ಆಕ್ಸಿಸ್ ಆಯಿಲ್ ಸರ್ವಿಸ್, ನೆಕ್ಸ್ಟ್ ಮಂತ್ 15 ವರೆಗೂ ಇರುತ್ತೆ.
ಆಕ್ಸೆಸರೀಸ್.
ಆಕ್ಸೆಸರೀಸ್ ನೆಕ್ಸ್ಟ್ ಮಂತ್ 15 ವರೆಗೂ ಇರುತ್ತೆ.
Okay okay
Diesel full tank, CNG full tank, petrol full tank only ಹಬ್ಬದಲ್ಲಿರೋ ಆಫರ್ ಮಾತ್ರ.
ಹಬ್ಬ ಒಳಗಡೆ ಮಾತ್ರ ಅಷ್ಟೇ.
ಈ ತಿಂಗಳು 30 ಒಳಗೆ ತಗೊಂಡವರಿಗೆ ಹಬ್ಬದಲ್ಲಿ ಮಾಡ್ಕೊಡಿ.
ಸೊ ನೋಡ್ತಾ ಇರ್ಬೋದು, ಇಷ್ಟು ಆಫರ್ ಎಲ್ಲ ಮಾಡಿಕೊಡ್ತಿದ್ದಾರೆ ಕದಂಬ ಟ್ರಾವೆಲ್ಸ್ ಅಲ್ಲಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ನಿಮ್ದು ಬಡ್ಜೆಟ್ ಏನೇ ಇದ್ರೂ ಪರವಾಗಿಲ್ಲ, ಮ್ಯಾಕ್ಸ್ ಟು ಮ್ಯಾಕ್ಸ್ ನಿಮ್ದು ಡೌನ್ ಪೇಮೆಂಟ್ ಮಾಡಿಸ್ಕೊಂಡು ನಿಮ್ಗೆ ಲೋನು ಕೂಡ ಮಾಡಿಸ್ಕೊಳ್ಳೋ ಅಂತ ಫೆಸಿಲಿಟಿ ಇರುತ್ತೆ.
ಹೌದು.
ಅಂಡ್ ಅದೇ ತರ ನಿಮ್ಮ ಹತ್ರ ಯಾವುದೇ ವೆಹಿಕಲ್ ಇರ್ಲಿ, ತಗೊಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಈ ತರ ಪ್ರೀಮಿಯಂ ವೆಹಿಕಲ್ ತಗೊಂಡು ಹೋಗ್ಬಿಡೋದಲ್ಲ ಸರ್?
ಹೌದು ಸರ್. ನಿಮಗೆ ಯಾವುದೇ ರೀತಿ ನೋಡಿ, ಆಕ್ಚುಲಿ ಯಾವಾಗ್ಲೂ ಹೇಳ್ತಲೇ ಇರ್ತೀನಿ ಸರ್, ಬರ್ತಾ ನೀವು ಸರ್ ಒಂದು DL, PAN card, Aadhaar card, 6 month bank statement, 5 cheque ಬೇಕಾಗುತ್ತೆ. ಸಿಬಿಲ್ ತುಂಬಾ ಚೆನ್ನಾಗಿರ್ಬೇಕು. ಹಾಗೆ ನಿಮ್ಗೆ ಇಲ್ಲ ಇಡೀ ಕರ್ನಾಟಕ ಲೋನ್ ಮಾಡ್ಕೊಡ್ತೀವಿ ಸರ್. ನಮ್ಮ ಹತ್ರ ನಮ್ಮ ಆಫೀಸಲ್ಲಿ 5 ಫೈನಾನ್ಸ್ ಟೈಅಪ್ ಇದೆ. ಶ್ರೀರಾಮ್ ಇದೆ, ಮಹೇಂದ್ರ ಇದೆ, ಚೋಳ ಇದೆ, SK ಇದೆ ಅಂಡ್ ಚೋಳ ಮಂಡಳಂ.
Okay
ಒಟ್ಟಿಗೆ ಇಷ್ಟು ಫೈನಾನ್ಸ್ ನಮ್ಮ ಹತ್ರ ಆಫೀಸಲ್ಲಿ ಟೈಅಪ್ ಇದೆ. ನಿಮಗೆ ಯಾವುದೇ ರೀತಿ ಸಿಬಿಲ್ ತುಂಬಾ ಚೆನ್ನಾಗಿತ್ತು ಅಂದ್ರೆ 100% ಲೋನ್ ಮಾಡ್ಕೊಡ್ತೀನಿ. ಸಿಬಿಲ್ ಸ್ವಲ್ಪ ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಇತ್ತು ಅಂದ್ರೆ ಮಹೇಂದ್ರ ಇದು ಶ್ರೀರಾಮಲ್ಲಿ ಲೋನ್ ಮಾಡ್ಕೊಡ್ತೀವಿ.
okay
ನಿಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ತುಂಬಾ ಕಮ್ಮಿ ಇರ್ತೈತೆ.
okay
ಮಾಮೂಲಿ ಇದ್ ಮಾಡಿ ಇಡೀ ಕರ್ನಾಟಕ ಲೋನ್ ಮಾಡ್ಕೊಡ್ತೀವಿ. ಬೆಂಗಳೂರಲ್ಲಿ ಇದ್ರೆ ಆಸ್ it is document ಹೇಳ್ತೀನಿ ಕೇಳಿ. ನಿಮ್ದು DL, PAN card, Aadhaar card, 5 cheque, 1 year bank statement. ಬೆಂಗಳೂರಲ್ಲಿ ನೀವು ಇದ್ರೆ ಬೆಂಗಳೂರಲ್ಲಿ ಓನ್ ಹೌಸ್ ಗ್ಯಾರಂಟಿ ಕೊಡ್ಬೇಕಾಗುತ್ತೆ. ಇಲ್ಲ ವಿಲೇಜ್ ಲಿಮಿಟ್ ಅಲ್ಲಿ ಇದ್ರೆ ನಿಮ್ಗೆ ಯಾರು ಕೋಆಪರೇಟಿವ್ ಏನ್ ಕೊಡ್ತಾರೆ ಅವ್ರದ್ದು ಸಿಬಿಲ್ ಚೆನ್ನಾಗಿರ್ಬೇಕಾಗುತ್ತೆ. ಅವ್ರದ್ದು ಪಾನ್ ಕಾರ್ಡು, ಆಧಾರ್ ಕಾರ್ಡು, ಒಂದು RTC ಪಾಣಿ, ಇಷ್ಟು ಕೋಆಪರೇಟಿವ್ ಇದ್ರದ್ದು ಕೊಡ್ಬೇಕಾಗುತ್ತೆ.
fine, ಕೊಡ್ಬೇಕಾಗುತ್ತೆ.
ಹೌದು.
Okay sir, thank you. So ನೋಡ್ತಾ ಇರ್ಬೋದು, ನಿಮ್ಗೆ ಹಬ್ಬಕ್ಕೆ ಒಳ್ಳೊಳ್ಳೆ ಆಫರ್ಸ್ ಎಲ್ಲ ಇದೆ ನಿಮ್ಗೆ ಕದಂಬ ಟ್ರಾವೆಲ್ಸ್ ಅಲ್ಲಿ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. Okay, bye, see next, thank you.